ಪ್ರಶಾಂತ ನಿರಾಶ್ರಿತರ ಆಶ್ರಮದಿಂದ ನಾನು ಮಲ್ಲೇಶ್ವರಿ. ನಮಸ್ತೆ ಫ್ರೆಂಡ್ಸ್. ಈಗಾಗಲೇ ನೀವು ಈ ಒಂದು ಇದು ನೋಡಿ, ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಸುವರ್ಣಮ್ಮ ನಮ್ಮ ಆಶ್ರಮಕ್ಕೆ ಬಂದರು. ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಸುವರ್ಣಮ್ಮ ಅವರು ನಮ್ಮ ಆಶ್ರಮಕ್ಕೆ ಬಂದರು. ನಾಗರಾಜ್ ಅಂತ ಹೇಳಿಬಿಟ್ಟು ಇವ್ರನ್ನ ತಂದು ಬಿಟ್ಟು ಹೋಗಿದ್ದಾರೆ. ಇದುವರೆಗೂ ಅವ್ರನ್ನ ಅವ್ರ ಕಡೆ ಬಂದಿಲ್ಲ ಫ್ರೆಂಡ್ಸ್. ಈಗ ಇವರು ಹೇಳ್ತಾ ಇದ್ದಾರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕುದೂರು ಅನ್ನುವಂಥ ಊರು, ಕುದೂರು ಅನ್ನೋ ಊರು. ಇವರ ತಂದೆ ತಾಯಿ ಹೆಸರು ಶಾಮಣ್ಣಾಚಾರಿ ಮತ್ತು ಸಾವಂದಮ್ಮ ಅಂತ ತಾಯಿ. ಸಾವಂದಮ್ಮ ತಾಯಿ ಇದ್ದಾರೆ ಕುದೂರಲ್ಲಿ. ಶಾಮಣ್ಣಾಚಾರಿ ಅನ್ನೋರು ಅವರು ಈಗ ದೈವಾಧೀನರಾಗಿದ್ದಾರೆ. ಇವರಿಗೆ ಮೂರು ಜನ ಹೆಣ್ಮಕ್ಳು, ಅಂದ್ರೆ ಮೂರು ಜನ ಹೆಣ್ಮಕ್ಳು ಅಂತ ಹೇಳ್ತಿದ್ದಾರೆ. ಕುಮಾರ, ಚಂದನ, ಸವಿತಾ, ನಾಗರಾಜ್ ಅಂತ ಇಷ್ಟು ಜನ ಮಕ್ಕಳಿದ್ದಾರೆ. ಸವಿತಾ ಅನ್ನೋರಿಗೆ ಮದುವೆ ಆಗಿದೆ, ಬೆಂಗಳೂರಲ್ಲಿದ್ದಾರೆ. ಆಮೇಲೆ ನಾಗರಾಜ್ ಅನ್ನೋರು ಸಹ ಬೆಂಗಳೂರಲ್ಲೇ ಮದುವೆ ಆಗಿ ಬಂಗಾರದ ಕೆಲಸ ಮಾಡ್ತಾ ಇದ್ದಾರೆ. ಇವರ ಸ್ವಂತ ಮನೆ ಕುದೂರಲ್ಲಿ ಇದೆ, ಈಗಲೂ ಇದೆ ಕುದೂರಲ್ಲಿ. ಇವರು ತುಂಬಾ ವರ್ಷ ಆಗಿರೋದ್ರಿಂದ ಇವರನ್ನ ನೋಡ್ಲಿಕ್ಕೆ ಯಾರೂ ಬಂದಿಲ್ಲ ಇದುವರೆಗೂ ಸಹ. ಆಮೇಲೆ ಅವರು ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ ನಮಗೆ. ಆ ದೂರವಾಣಿ ಸಂಖ್ಯೆ ಎರಡೂ ಫೋನ್ಗೆ ಅದು ಸ್ವಿಚ್ ಆಫ್ ಅಂತ ಬರ್ತಿದೆ, ಇಲ್ಲ not reachable ಅಂತ ಬರ್ತಾ ಇದೆ. ಈಗಾಗಲೇ ನಾವು ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಈಗ ನಾವು ದೂರುಗಳನ್ನು ಕೊಟ್ಟಿದ್ದೀವಿ. ಆ ಈ ತರ ಇರೋದ್ರಿಂದ ಮತ್ತೆ ಇವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ, ಜೋರಾಗಿ ಮಾತಾಡಿ.
ನಮಸ್ತೆ.
ನಿಮ್ಮ ಹೆಸರೇನು?
ಸುವರ್ಣಮ್ಮ.
ಸುವರ್ಣಮ್ಮ.
ಹ್ಞೂ.
ಯಾವ ಊರು ನಿಮ್ದು?
ಕುಂದಗೋಳ.
ಜೋರಾಗಿ ಹೇಳಿ.
ಕುಂದವಾರ.
ಕುದೂರು. ಓಕೆ. ನಿಮ್ ತಂದೆ ತಾಯಿ ಹೆಸರು?
ನಮ್ಮ ತಂದೆ ಹೆಸರು ಶಾಮಣ್ಣಾಚಾರ್ಯ, ನಮ್ಮ ತಾಯಿ ಹೆಸರು ಸಾವಂದಮ್ಮ.
ಶಾಮಣ್ಣಾಚಾರಿ. ಹಾ, ಸಾವಂದಮ್ಮ. ಶಾಮಣ್ಣಾಚಾರಿ ಇದ್ದಾರಾ?
ಇಲ್ಲ.
ಹಾ, ಸಾವಿತ್ರ ಸಾವಂದಮ್ಮ ಅವರು ಇಲ್ಲ.
ಅವರು ಇಲ್ಲ.
ನಿಮಗೆ ತಂಗಿ ಇದ್ದಾರೆ ಅಂತ ಕೇಳ್ಪಟ್ಟೆ, ಅವರ ಹೆಸರು?
ತಂಗಿ ತಂಗಿ ಶಾರದಮ್ಮ ಅಂತ ಇದ್ದಾರೆ.
ಓಕೆ, ಶಾರದಮ್ಮ ಅಂತ ತಂಗಿ ಹೆಸರು. ಅವ್ರೆಲ್ಲಿದ್ದಾರೆ?
ಅವರು ಕುದೂರಲ್ಲೇ ಇದ್ದಾರೆ.
ಕುದೂರಲ್ಲೇ ಇದ್ದಾರೆ. ಅವ್ರಿಗೂ ಮದುವೆ ಆಗಿದ್ಯಾ?
ಮದುವೆ ಆಗಿದೆ, ಮಕ್ಕಳಿಲ್ಲ. ಅವ್ರ ಯಜಮಾ ಅವ್ರ ಯಜಮಾನರು ತೀರೋದ್ರು.
ಹಾ, ಮಕ್ಳಿಲ್ಲ. ಮದುವೆ ಆಗಿದೆ, ಮಕ್ಳಿಲ್ಲ. ಓಹೋ ಪಾಪ. ಹಾ ಹಾ ಈಗ ಶಾರದಮ್ಮ ಅವರ ಯಜಮಾನರು ತೀರ್ಕೊಂಡಿದ್ದಾರೆ, ಅವ್ರಿಗೆ ಮಕ್ಕಳಿಲ್ಲ. ಇವರು ಶಾರದಮ್ಮ ಅವರು ಸಾವಂದಮ್ಮ ಅವರ ತಾಯಿ ಜೊತೆಗೆ ಕುದೂರಲ್ಲಿ ಇದ್ದಾರೆ. ಹಾ, ಈ ಊರಿಗೆ ಹೋಗ್ಬಿಟ್ಟು ಸರ್ಚ್ ಮಾಡೋಣ, ನಿಮ್ಮ ಮನೆ ಸಿಗುತ್ತೋ ಇಲ್ಲೋ ಅಂತ ನೋಡೋಣ. ಯಾಕಂದ್ರೆ ಸ್ವಂತ ಮನೆ ಅಂತ ಬೇರೆ ಹೇಳ್ತಾ ಇದ್ದೀರಾ.
ಸ್ವಂತ ಸ್ವಂತ ಮನೆ ಇದೆ.
ಸ್ವಂತ ಮನೆ ಇದ್ರೆ ಸಿಕ್ಕೇ ಸಿಗುತ್ತೆ. ಬಾಡಿಗೆ ಮನೆ ಅಂತಂದ್ರೆ ಹಿಂಗೆಲ್ಲೆಲ್ಲೋ ಚೇಂಜ್ ಮಾಡ್ಕೊಂಡು ಹೋಗ್ತಾರೆ.
ಸ್ವಂತ. ಇಲ್ಲ ಇಲ್ಲ, ಆ ಥರ ನಾವು ಹೇಳಲ್ಲ ಮೇಡಮ್. ನಾವು ಶಿವಾಚಾರ್ಯರು, ಆದರೂ ನಾವು ವಿಶ್ವಕರ್ಮಾಚಾರ್ಯರು, ಆ ಥರ ಹೋಗು ಅಂತ.
ಹಾ ಹಾ ವಿಶ್ವಕರ್ಮ ಆಚಾರ. ಹಾ ಹಾ ಹಾಂ ಹಾಂ ಸುವರ್ಣಮ್ಮಂಗೆ ದೊಡ್ಡ ಕುಟುಂಬನೇ ಇದೆ. ಯಾರೂ ಬಂದಿಲ್ಲ ಇದುವರೆಗೂ. ಅವರು ದೂರವಾಣಿ ಸಂಖ್ಯೆ ಕೊಟ್ಟಿರೋದು ಸಹ ತಪ್ಪಾಗಿ ಕೊಟ್ಟಿದ್ದಾರೆ ಅನ್ಕೋತೀನಿ. ಏನು ಮಾಡಿದ್ರು ಆ ದೂರವಾಣಿ ಸಂಖ್ಯೆ ಹೋಗ್ತಾನೆ ಇಲ್ಲ. ಇವರು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಿಂದನೂ ಇಲ್ಲೇ ಇದ್ದಾರೆ. ದಯವಿಟ್ಟು ಫ್ರೆಂಡ್ಸ್, ಇವರಿಗೆ ಇವರ ಮಗ, ಇವ್ರ ಮಗಳು, ಇವರ ಅಮ್ಮ ಇದ್ದಾರೆ, ತಂಗಿ ಇದ್ದಾರೆ, ಬಂಧು ಬಳಗ ತುಂಬ ಜನ ಇದ್ದಾರೆ, ಮೊಮ್ಮಕ್ಕಳು ಇದ್ದಾರೆ. ಅವ್ರಿಗೂ ನೋಡಬೇಕು ಅನ್ನೋ ಆಸೆ ಇರುತ್ತಲ್ವ. ದಯವಿಟ್ಟು ದಯವಿಟ್ಟು ಹೇಳ್ತೀನಿ, ಈ ಅಮ್ಮಂಗೆ ಯಾರಾದರೂ ಮಕ್ಕಳು ಸಿಗಲಿ, ಬರಲಿ, ಪ್ರಶಾಂತ ನಿರಾಶ್ರಿತರ ಆಶ್ರಮಕ್ಕೆ ಬಂದು ನೋಡ್ಕೊಂಡು ಹೋಗಲಿ. ಅದೇ ಥರ ಈ ಡಿಸ್ಪ್ಲೇಯಲ್ಲಿ ಬರುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಇವರು ವಾರಸ್ದಾರ್ ಯಾರೇ ಇದ್ರೂ ಒಂದು ಸರಿ ಕರೆ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋವನ್ನು ಹೆಚ್ಚು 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 ಜನರಿಗೆ ಶೇರ್ ಮಾಡಿ. ಯಾಕಂದರೆ ಇದು ಒಂದು ಫ್ಯಾಮಿಲಿ ಸಿಗಲಿ ಅನ್ನೋ ಒಂದೇ ನನ್ನ ಒಂದು ಕಳಕಳೆಯ ಮನವಿ. ಇವರು ನಮ್ಮ ತಾಯಿ ಥರ ತಾನೇ, ತಾಯಿ ಆದ್ರೂ ಸಹ ಅವರು ಸ್ವಂತದವ್ರು ಇದಾರಲ್ಲ, ಅವರ ಒಂದು ನೆನಪು ತುಂಬ ಆಗ್ತಾ ಇದೆ ಅವರಿಗೆ. ಯಾವಾಗ ಬಂದರೂ ಅವ್ರು ಕೇಳ್ತಾ ಇದ್ರು ಪ್ರತಿದಿನ. ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಫ್ಯಾಮಿಲಿ ಸಿಗೋವರೆಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಪ್ರಶಾಂತ್ ಚಾರಿಟಬಲ್ ಟ್ರಸ್ಟಿಂದ ನಾನು ಮಲ್ಲೇಶ್ವರಿ.